ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಒಂದು ವಿಡಿಯೋವನ್ನು ನೋಡಿದೆ. ಅದರಲ್ಲಿ ಒಬ್ಬ ಹೆಣ್ಣುಮಗಳು ಒಂದು ಚಾನಲ್ಗೆ ಸಂದರ್ಶನ ನೀಡಿದ್ದು, ಅದರಲ್ಲಿ ಹನ್ನೊಂದು ವರ್ಷದ ಆಡಳಿತದಲ್ಲಿ ಮೋದಿಯ ಸಾಧನೆ ಅಂತಿದ್ದೀರಲ್ಲ, ಏನು ಸಾಧನೆ ಮಾಡಿದ್ದಾರೆ? ಅವರು ಕೇಳಿ ಹೇಳಿದ ಹಾಗೆ ಹದಿನೈದು ಲಕ್ಷ ಎಲ್ಲರ ಖಾತೆಗೆ ಹಾಕಿದ್ದಾರಾ? ಬುಲೆಟ್ ಟ್ರೈನ್ ಬಂತ? ಕಪ್ಪು ಹಣ ಎಲ್ಲಿ? ಒಂದು ಕೋಟಿ ಉದ್ಯೋಗ ಸೃಷ್ಟಿ ಎಲ್ಲಿ ಎನ್ನುವ ಪ್ರಶ್ನೆ ಕೇಳುತ್ತಿದ್ದರು. ಅದಲ್ಲದೆ ಜೊತೆಗೆ ಈ ಪ್ರಶ್ನೆ ಬಿ ಜೆ ಪಿಯವರು ಏಕೆ ಕೇಳ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಭಾರತದ ಪ್ರಜ್ಞಾವಂತ ಯುವಕರು ಏಕೆ ಪ್ರಶ್ನಿಸುತ್ತಿಲ್ಲ ಎಂದು ಕೇಳಿದ್ದಾರೆ. ಇಷ್ಟೇ ಆಗಿದ್ದರೆ ಬಹುಶಃ ಸ್ವಲ್ಪ ವಿಚಾರ ಮಾಡಬಹುದಿತ್ತು. ಆದರೆ ಮುಂದುವರೆದು ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೋಡಿ, ಐದು ಗ್ಯಾರಂಟಿ ಅಂದರು, ಅದನ್ನು ಕೊಟ್ಟು ನುಡಿದಂತೆ ನಡೆದಿದ್ದಾರೆ ಅಂತ ಹೇಳಿದ್ದರು ಹೇಳಿದರು. ಜೊತೆಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಲೇ ಪ್ರಶ್ನೆ ಕೇಳೋ ನೀವು ಮೋದಿಜಿಗೆ ಯಾಕೆ ಕೇಳಲ್ಲ ಅಂತ ಮಾಧ್ಯಮಗಳಿಗೆ ಪ್ರಶ್ನಿಸಿದ್ದಾರೆ. ಇಲ್ಲಿ ಅವರು ರಾಜಕೀಯವಾಗಿ ಪ್ರಶ್ನೆ ಕೇಳುತ್ತಿದ್ದಾರೆ, ಅದಕ್ಕೆ ನಾನು ಈ ಉತ್ತರ ನೀಡುತ್ತಿಲ್ಲ. ಅದನ್ನು ಮುಂದುವರಿಸಿ ಯುವ ಸಮೂಹಕ್ಕೆ ಪ್ರಶ್ನೆ ಕೇಳುತ್ತಿದ್ದಾರೆ. ಇದಕ್ಕೆ ಪ್ರಜ್ಞಾವಂತ ಯುವಕರ ಪರ ನಾನು ನೀಡುತ್ತಿರುವ ಉತ್ತರ ಹೀಗಿದೆ. ಮೊದಲನೆಯದಾಗಿ, ಮೋದಿಜಿಯವರು ಹದಿನೈದು ಲಕ್ಷ ಹಣ ಸಾರ್ವಜನಿಕರ ಬ್ಯಾಂಕ್ ಖಾತೆಗೆ ಹಾಕುತ್ತಾರೆ ಅಂತ ಅವರು ಎಲ್ಲೂ ಹೇಳಿಲ್ಲ. ಹೇಳಿದ್ದಾರೆ ಅಂತ ಬಿಂಬಿಸುತ್ತಿರುವುದು ರಾಜಕೀಯಕ್ಕಾಗಿ ಹಾಗೂ ನಾವು ಪ್ರಶ್ನೆ ಕೇಳುವ ಪ್ರಮೇಯವಿಲ್ಲ. ಎರಡನೆಯದಾಗಿ, ಬುಲೆಟ್ ಟ್ರೈನ್ ಏಕೆ ಬಂದಿಲ್ಲ ಅನ್ನೋದು ಈ ವಿಷಯದಲ್ಲಿ ನನಗೆ ಬುಲೆಟ್ ಟ್ರೈನ್ನಂತಹ ವಂದೇ ಭಾರತ್ ಎಕ್ಸ್ಪ್ರೆಸ್ಗಳು ತಂದಿರುವುದು ಹಾಗೂ ರೈಲ್ವೆ ಹಳಿ, ರೈಲ್ವೆ ಸ್ಟೇಷನ್ಗಳನ್ನು ನವೀಕರಿಸಿರುವುದು, ರೈಲುಗಳ ಗುಣಮಟ್ಟ ಹಾಗೂ ಹೆಚ್ಚುವರಿ ರೈಲುಗಳನ್ನು ಬಿಟ್ಟಿರುವುದು ತೃಪ್ತಿ ತಂದಿದೆ. ಹಾಗೆಯೇ ಗುಜರಾತ್ನಿಂದ ಮುಂಬೈವರೆಗೆ ಬುಲೆಟ್ ರೈಲ್ ಮಾರ್ಗ ಸಿದ್ಧವಾಗುತ್ತಿದೆ. ಹಾಗಾಗಿ ಪ್ರಶ್ನೆ ಕೇಳುವ ಪ್ರಮೇಯವಿಲ್ಲ. ಇನ್ನು ಮೂರನೆಯದು ಕಪ್ಪು ಹಣ ಎಲ್ಲಿ ಎಂದು, ಇದು ಸಹ ಪ್ರಗತಿಯಲ್ಲಿದ್ದು, ನಮ್ಮ ದೇಶದಲ್ಲಿ ಕಪ್ಪು ಕೊಳಗಳಿಂದ, ನೋಟ್ ಬ್ಯಾನ್ನಿಂದ ಹಾಗೂ E D, C B I ರೈಡ್ಗಳಿಂದ ಕಪ್ಪು ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ ನಮ್ಮ ತಕರಾರಿಲ್ಲ. ಇನ್ನು ನಾಲ್ಕನೆಯದು ಉದ್ಯೋಗ. ಇದರ ಬಗ್ಗೆ ನಮ್ಮ ತಕರಾರಿಲ್ಲ, ಏಕೆಂದರೆ ಅತ್ಯುತ್ತಮ ಕಂಪನಿಗಳು ಬರುತ್ತಿವೆ. ಜೊತೆಗೆ ಮುದ್ರಾ ಯೋಜನೆಯಿಂದ ಹಾಗೂ ಇನ್ನೂ ಹಲವಾರು ಸ್ಕೀಮ್ಗಳಿಂದ ಉದ್ಯೋಗ ಸೃಷ್ಟಿಯಾಗುತ್ತಿದೆ. ಇದು ಆ ಮಹಿಳೆಯ ಅವರು ಕೇಳುತ್ತಿರುವ ಪ್ರಶ್ನೆಗಳಿಗೆ ಉತ್ತರ. ಇಷ್ಟೇ ಅಲ್ಲದೆ ನೋಟ್ ಬ್ಯಾನ್, ರಾಮ ಮಂದಿರ ನಿರ್ಮಾಣಕ್ಕೆ ಸಹಕಾರ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ದು, ಪಿ ಎಫ್ ಐ ಬ್ಯಾನ್ ಮಾಡಿದ್ದು, ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡ್ತಿರೋದು, ಆಯುಷ್ಮಾನ್ ಹೆಲ್ತ್ ಕಾರ್ಡು ಇಶ್ಯೂ ಮಾಡಿರೋದು, ಉತ್ತಮ ವಿದೇಶಿ ರಾಜತಾಂತ್ರಿಕತೆ, ಉತ್ತಮ ಆಡಳಿತ, ಭ್ರಷ್ಟಾಚಾರ ರಹಿತ ಆಡಳಿತ, ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಂದೂಗಳ ಒಗ್ಗಟ್ಟಿಗೆ ಪ್ರಯತ್ನ, ಇದು ತೃಪ್ತಿ ತಂದಿದೆ.
ಇದು ಬಿಡಿ, ಮೋದಿಜಿ ಹನ್ನೊಂದು ವರ್ಷದ ಸಾಧನೆ ಎಂದರೆ ಹನ್ನೊಂದು ವರ್ಷದಲ್ಲಿ ಮೂರ್ನಾಲ್ಕು ವರ್ಷಗಳ ಕಾಲ ಇಡೀ ಪ್ರಪಂಚವೇ ಕೊರೋನಾ ವೈರಸ್ಗೆ ಬಲಿಯಾಗುತ್ತಿದ್ದಾಗ ಭಾರತೀಯರ ಹಾಗೂ ಭಾರತದ ರಕ್ಷಣೆ ಮಾಡಿರುವುದು ನಾವು ಮರೆತಿಲ್ಲ. ಹಾಂ, ಇನ್ನೊಂದು ಮುಖ್ಯ ವಿಷಯ, ನಮ್ಮ ದೇಶದ ಆರ್ಮಿಗೆ ಬುಲೆಟ್ ಪ್ರೂಫ್ ಜಾಕೆಟ್, ಹೊಸ ಹೊಸ ಆಯುಧಗಳು, ಯುದ್ಧ ವಿಮಾನಗಳು ಕೊಟ್ಟು ಅತ್ಯಂತ ಬಲಶಾಲಿಯನ್ನಾಗಿ ಮಾಡಿದ್ದು ಮತ್ತು ಪಾಕಿಸ್ತಾನದ ಭಯೋತ್ಪಾದನೆಗೆ ತಕ್ಕ ಉತ್ತರ ಕೊಟ್ಟಿದ್ದು, ಆಪರೇಷನ್ ಸಿಂಧೂರ ನಡೆಸಿದ್ದು, ಪಾಕಿಸ್ತಾನವನ್ನು ಬಿಕಾರಿ ದೇಶವನ್ನಾಗಿ ಮಾಡಿದ್ದು, ಇನ್ನೂ ಹೇಳುತ್ತಾ ಹೋದರೆ ಸಮಯ ಸಾಕಾಗಲ್ಲ. ಹಾಗಾಗಿ ನಾವು ಯುವಕರು, ಅದರಲ್ಲೂ ಪ್ರಜ್ಞಾವಂತ ಯುವಕರು ಮೋದಿಜಿಯ ಸಾಧನೆಯನ್ನು ಮೆಚ್ಚಿ ರಾಜಕೀಯಕ್ಕಾಗಿ ಈ ರೀತಿ ಸುಳ್ಳು ಪ್ರಶ್ನೆಗಳನ್ನು ಕೇಳಲು ಬಯಸುವುದಿಲ್ಲ. ಮೋದಿಜಿಯವರೇ, ಹೀಗೆ ದೇಶದ ಅಭಿವೃದ್ಧಿ ಮಾಡಿ. ಹಾಗೆಯೇ ಈ ಹನ್ನೊಂದನೇ ವರ್ಷದ ಸಾಧನೆ ಸಂ ಜೊತೆಗೆ ಸಂಭ್ರಮಿಸುವ ಜೊತೆಗೆ ನಿಮ್ಮ ಪಕ್ಷದಲ್ಲಿದ್ದು ಹಣ ಅಧಿಕಾರಕ್ಕಾಗಿ ಹೆಚ್ ಹೆಣ್ಣಿಗಾಗಿ ದರ್ಪ ನಡೆಸುತ್ತಿರುವವರನ್ನು ಶಿಕ್ಷಿಸಿ ಒಳ್ಳೆಯ ನಾಯಕರನ್ನು ಬೆಳೆಸಿ ಅಂತ ಕೇಳಿಕೊಳ್ಳುತ್ತೇವೆ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.